ಬಗ್ಗೆ ಕೇಳಿ ಒಂದ್ ದಿನ ಮಾತಾಡ್ತೀನಿ ಓಟ್ಲ ಬಗ್ಗೆ ಕೇಳಿ ಒಂದ್ ತಿಂಗಳು ಮಾತಾಡ್ತೀನಿ ಬೇರೆ ಏನು ಕೇಳ್ಬಿಡಿ ನಾನೇನು ಗೊತ್ತಿಲ್ಲ ನನ್ಗೂ ಅದಕ್ಕೂ ಸಂಬಂಧ ಇಲ್ಲ ಹೆಂಗೆ ನಾನು ನನ್ನ ಸ್ನೇಹಿತ ಸುನಿಲ್ ಒಳ್ಳೇದಾಗ್ಲಿ ಆ ಒಂದು ಒಳ್ಳೆ ಹೊಟ್ಟೆ ತುಂಬಾ ರುಚಿಕರವಾದ ಶುಚಿಕರವಾದ ಹೋಟೆಲ್ ಓಪನ್ ಮಾಡಿದ್ದಾರೆ ಶುಭಾಶಯಗಳು ಮೀನಾಕ್ಷಿ ಬಗ್ಗೆ ಕೇಳಿ ತಿನ್ನದ್ರ ಬಗ್ಗೆ ಕೇಳಿ ಒಂದು ತಿಂಡೆ ಹೇಳ್ತೀನಿ ಒಂದು ಗಂಟೆ ಹೇಳ್ತೀನಿ ಗುಡ್ ನೀನ್ ಏನು ಕೇಳ್ಬಿಡಿ ನನ್ಗೇನು ಗೊತ್ತಿಲ್ಲ ನಾನು ಅವನ್ ಅಲ್ಲ ಅದಕ್ಕೂ ಸಂಬಂಧ ಇಲ್ಲ ಏನು ಗೊತ್ತಿಲ್ಲ ನಾನು ಅಲ್ಲ ಅದಕ್ಕೂ ಸಂಬಂಧ ಇಲ್ಲ ಯಾವ್ದ್ರ ಬಗ್ಗೆ ಗೊತ್ತಿಲ್ಲ ಸರ್ ಇನ್ನು ತಿನ್ಬೇಕು ಈಗ ಬಂದಿರೋದು ತಿನ್ನೋದ್ ಬಿಟ್ರೆ ನೀವು ತಿನ್ಬೇಕು ಕಾಫಿ ಕುಡದೆ ಚೆನ್ನಾಗಿತ್ತು ಗುಡ್ ಅಣ್ಣ ಅಣ್ಣ ಭಾರಣ ಅವಾಗಿ ನಿಮ್ ಬಗ್ಗೆ ಮಾತಾಡ್ತಾ ಒಂದು ನನ್ನ ಗೆಳೆಯ ಸ್ನೇಹಿತ ಸುನಿಲ್ ಹೋಟೆಲ್ ಇದು ಸೊ ಹೋಟ್ಲ್ ಬಗ್ಗೆ ಕೇಳಿ ಒಂದ್ ದಿನ ಮಾತಾಡ್ತೀನಿ ಹೋಟ್ಲ್ ಅಡಿಗೆ ಬಗ್ಗೆ ಕೇಳಿ ಒಂದ್ ತಿಂಗಳು ಮಾತಾಡ್ತೀನಿ ಬೇರೆ ಏನು ಕೇಳ್ಬೇಡಿ ನಾನು ಅಲ್ಲ ನನ್ಗೆ ಗೊತ್ತಿಲ್ಲ ನನ್ಗೂ ಅದಕ್ಕೂ ಸಂಬಂಧ ಇಲ್ಲ ಹೆಂಗೆ ನಾನು ಬರೋಣ ಎಲ್ಲಾಗೂ ಕುಂತಾಯ್ ಪಾಪ ಏನಾದ್ರೂ ತಿನ್ನ ಬಿಡಿ ಫಸ್ಟ್ ಮೊದಲನೇದು ಹೇಳದಿ ಕೇಳಿ ತುಂಬಾ ಶುಚಿಕರವಾದ ರುಚಿಕರವಾದ ಒಳ್ಳೊಳ್ಳೆ ಫುಡ್ ಇದೆ ಬನ್ನಿ ತಿನ್ನೋಣ ಎಲ್ಲ ಆರು ತಿಂಗಳಿಂದ ಬರೀ ಅದೇ ನ್ಯೂಸ ಹೊಡಿತಾ ಇದೀರಾ ಪೆನ್ ಡ್ರೈವ್ ಸಿಕ್ತು ಅದಾಯ್ತು ಇದಾಯ್ತು ಅವ್ರು ಯಾರೋ ಬಿಟ್ಬಿಟ್ರು ಅದಾಯ್ತು ಬಿಟ್ಬಿಡಿ ಒಳ್ಳೊಳ್ಳೆ ವಿಚಾರ ಮಾತಾಡೋಣ ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ನವೆಂಬರ್ ಒಂದನೇ ತಾರೀಕು ಬರ್ತೈತೆ ಮಾತಾಡಿ ಫಸ್ಟ್ ಮುಂದಿನ ತಿಂಗಳು ಬರ್ತೈತೆ ಕೇಳಿ ಕೊಕೇನ್ ಬಗ್ಗೆ ಸಿನಿಮಾ ನಡೀತೈತೆ ಕೇಳಿ ಹೇಳ್ತೀನಿ ಮೊನ್ನೆ ಫೈಟ್ ಮಾಡ್ಬಿಟ್ಟು ಬಂದೆ ಅದ್ರ ಬಗ್ಗೆ ಕೇಳಿ ಹೇಳ್ತೀನಿ ಊಟ ತಿನ್ನಕ್ಕೆ ಬಂದೆ ಕೇಳಿ ಹೇಳ್ತೀನಿ ಬೇರೆ ಯಾವ್ದ್ರ ಬಗ್ಗೆ ನಂಗೆ ಕೇಳ್ಬೇಡಿ ನಂಗೆ ಏನು ಗೊತ್ತಿಲ್ಲ ನಂಗೆ ಅದಕ್ಕೂ ಸಂಬಂಧ ಇಲ್ಲ